Hi, welcome and welcome back to my channel. ನಮ್ಮ ಲೈಫಲ್ಲಿ ಎಮೋಷನಲ್ ಪೇನ್ ಏನಿದೆ ಅದು ಬೇಗ ಹೋಗಲ್ಲ, ನಮ್ಮೊಳಗೆ ಇದ್ದು ಅದು ನೋವನ್ನು ಕೊಡ್ತಾನೆ ಇರುತ್ತೆ. ಯಾವಾಗ ಆ ಒಂದು ಇನ್ಸಿಡೆನ್ಸ್ ನೆನಪಾಗುತ್ತೆ, ಆಗ ಅದರ ಜೊತೆ ಏನೆಲ್ಲ ಆಗಿತ್ತೋ ಆ ಟೈಮಲ್ಲಿ ನೀವು ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ ಆ ಎಲ್ಲ ಫೀಲಿಂಗ್ಸು, ಸೆನ್ಸೇಷನ್ಸು, ಎಮೋಷನ್ಸು ಮತ್ತೆ ಟ್ರಿಗರ್ ಆಗಿಬಿಡುತ್ತೆ. ಮತ್ತು ಭಯ, ರಿಗ್ರೆಟು ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಯಾಕೆ ಆ ತಪ್ಪನ್ನು ಮಾಡೋದಕ್ಕೆ ಹೋದೆ, ಇಲ್ಲ ಅವ್ರು ಯಾಕೆ ನನಗೆ ಈ ಥರ ಮಾತಾಡಿದ್ರು, ಈ ಎಲ್ಲ ಥಾಟ್ಸು ರಿಪೀಟೆಡ್ ಆಗಿ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ನಮಗೆ ಗೊತ್ತಿಲ್ಲ ಇದರಿಂದೆಲ್ಲ ಹೇಗೆ ಆಚೆ ಬರೋದು, ಇದಕ್ಕೆಲ್ಲ ಸೊಲ್ಯೂಷನ್ ಏನು ಅಂತ ಅಲ್ವಾ? Hi, this is Doctor Manjula Kiran. I am a motivational speaker, lawofattraction manifestation trainer and also life coach. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೆಗೆಟಿವ್ ಥಾಟ್ಸ್ನ ಹೇಗೆ ನಾವು ಅದನ್ನು ಆಚೆಗೆ ಹಾಕೋದು ಅಂತ. ಸೊ ಕೊನೆಯವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಯಾವುದನ್ನು ಮರಿಬೇಕು ಅಂತ ಟ್ರೈ ಮಾಡ್ತೀವೋ ಅದು ಜಾಸ್ತಿ ನೆನಪಾಗ್ತಾ ಇರುತ್ತೆ. ಜೀವನದಲ್ಲಿ ನಡೆದಿರುವಂಥ ಒಳ್ಳೆ ಕ್ಷಣಗಳು ಬೇಗ ಮರ್ತು ಬಿಡ್ತೀವಿ, ಆದರೆ ನೋವಿನ, ಅವಮಾನದ, ಅಪಹಾಸ್ಯದ ಕ್ಷಣಗಳನ್ನು ಮರಿಬೇಕು ಅಂದ್ರೂ ಅದು ಮತ್ತೆ ಮತ್ತೆ ನಮ್ಮನ್ನು ಪಾಸ್ಟ್ಗೆ ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಮರೆಯೋಕೆ ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಮರೆತು ಬಿಡೋದು ಸೊಲ್ಯೂಷನ್ ಅಲ್ವೇ ಅಲ್ಲ. ಹಾಗಾದರೆ ಪ್ಲೇಸನ್ನು ಚೇಂಜ್ ಮಾಡೋದು, ಅಲ್ಲಿಂದ ಓಡಿ ಹೋಗೋದು ಸೊಲ್ಯೂಷನ್ಸಾ? ನಾವು ಎಲ್ಲೇ ಹೋದರೂ ನಮ್ಮ ಹಿಂದೆನೇ ಆ ಕೆಟ್ಟ ಮೆಮೊರೀಸು ಬರ್ತಾನೆ ಇರುತ್ತೆ. Because ಅದು ನಮ್ಮೊಳಗೇನೆ ಇದೆ. ಇಫ್ ಅದೇನಾದರೂ ಹೊರಗೆ ಇದ್ದಿದ್ದಿದ್ರೆ ನಾವೇನಾದರೂ ಮಾಡ್ಬೋದಾಗಿತ್ತು. ಯಾವುದಾದ್ರೂ ಪರ್ಸನ್ನು ನಮಗೆ ಉಲ್ಟಾ ಸೀದಾ ಮಾತಾಡಿ ಹರ್ಟ್ ಮಾಡಿದರೆ ಅವರನ್ನು ನಾವು ದೂರ ಮಾಡ್ಕೋಬೋದು, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದು, ಅದನ್ನು ಮರ್ತು ಬಿಡ್ಬೋದು. ಇದು ಹೊರಗೆ ಆಗುವಂಥದ್ದು. ಆದರೆ ಒಳಗೆ ನಡೆಯೋ ಯುದ್ಧಕ್ಕೆ ಯಾರನ್ನು ದೂರ್ತೀರಾ, ಯಾರಿಗೆ ಹೊಡಿತೀರಾ, ಎಲ್ಲಿಗೆ ಓಡೋಗ್ತೀರಾ? ಎಲ್ಲಿಂದ ಎಲ್ಲಿಗೆ ಹೋದರೂ ನೀವು ಅದು ನಿಮ್ಮೊಳಗೆ ಇರುತ್ತೆ. ದೂರ ಹೋಗೋಕ್ಕೆ ಟ್ರೈ ಮಾಡಿದಷ್ಟು ನೆಗೆಟಿವ್ ಥಾಟ್ಸು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಹೆದರಿ ಓಡಿ ಹೋಗೋದು ಸೊಲ್ಯೂಷನ್ನ? ಖಂಡಿತ ಅಲ್ಲ. ಹಾಗಾದರೆ ಏನು ಮಾಡೋದು? ಅದು ಸದಾ ನಮ್ಮ ಮೆಮೊರಿಯಲ್ಲೇ ಇರುತ್ತೆ. ಯಾಕಂದರೆ ನಾವು ಮೆಮೊರಿನ ತೆಗೆದು ಆಚೆ ಹಾಕೋದಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್, ನೀವೀಗ ಒಬ್ಬ ಡಾಕ್ಟರ್ ಆಗಿದ್ದರೆ ನಿಮ್ಮ ಬ್ರೈನಿಂದ ನಿಮ್ಮಲ್ಲಿರೋ ಎಲ್ಲ ಮೆಡಿಕಲ್ ಮೆಮೊರಿ ಏನಿದೆ ಕಲ್ತಿರೋದು ಅದನ್ನೆಲ್ಲ ತೆಗೆದು ಆಚೆ ಹಾಕ್ಬಿಟ್ರೆ ನೀವು ಡಾಕ್ಟರ್ ಹೇಗಾಗ್ತೀರಾ? Because all your memory put together is you. ಎಲ್ಲ ಮೆಮೊರಿನ ಸೇರಿಸಿದ್ರೆ ಮಾತ್ರ ನೀವು ಆಗ್ತೀರಾ ಅಲ್ವಾ? ನಾನು ನಾನು ಅಂತ ನಾವೇನು ಹೇಳ್ತೀವಿ, ಆ ನಿಮ್ಮ ಒಂದು ಐಡೆಂಟಿಟಿನೇ ನಿಮ್ಮ ಮೆಮೊರೀಸು. ಎಲ್ಲ ಮೆಮೊರೀಸ್ನ ಮರೆತು ಹೋಗ್ಬಿಟ್ರೆ ಯಾರಾದರೂ ನೀವು ಯಾರು ಅಂತ ಕೇಳಿದ್ರೆ ಕಣ್ಕಂಡು ಬಿಟ್ಕೊಂಡು ನೋಡ್ತಾ ಇರ್ತೀರಾ. ಯಾಕಂದರೆ ಬ್ರೈನಲ್ಲಿ ಯಾವ ಮೆಮೊರಿನೂ ಇಲ್ಲ. ಹಾಗಾಗಿ ಏನು ಉತ್ತರ ಕೊಡ್ತೀರಾ ಅವ್ರಿಗೆ? So you are your memory, you are not different from it. ಯಾವಾಗ ಇದನ್ನು ಆಳವಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀವಿ, ಆವಾಗ ನಮ್ಮ free from old memory, negative memory ಅಂತ ನಾವೇನು ಹೇಳ್ತೀವಲ್ಲ, ಸ್ಟ್ರಗಲಿಂಗು, ಅದು ಕಮ್ ಟು ಎನ್ ಎಂಡ್. ನೀವು ಹೇಳ್ತೀರಾ ಯಾವಾಗಲೂ ನಿಮ್ಮೊಳಗಿನ ಕೆಟ್ಟ ಮೆಮೊರೀಸು, ನೆಗೆಟಿವ್ ಮೆಮೊರೀಸು ಮರ್ತು ಹೋಗ್ಬಿಡ್ಬೇಕು, ಒಳ್ಳೇದು ಮಾತ್ರ ಇರಬೇಕು ಅಂತ ಅಲ್ವಾ? ಒಳ್ಳೆಯದನ್ನು ಮರೆಯೋದಕ್ಕೆ ಹಾಗಾದ್ರೆ ರೆಡಿ ಇದ್ದೀರಾ? ಇಲ್ಲ ಅಲ್ವಾ? ಮೆಮೊರೀಸ್ನೇ ನಿಮ್ಮಿಂದ ಆಚೆ ತೆಗೆದುಬಿಟ್ರೆ ನಿಮಗೂ ಪ್ರಾಣಿಗೂ ಏನೂ ವ್ಯತ್ಯಾಸ ಇರಲ್ಲ. ತಿನ್ನೋದು, ಮಲ್ಗೋದು ಅಷ್ಟೇ. ಮೆಮೊರೀಸ್ ಇಲ್ಲದೆ ನೀವು ಯೋಚಿಸೋಕ್ಕೆ ಆಗಲ್ಲ. You can not think without your memory. ನೀವು ಹೇಳುವಂಥ mind, thoughts, emotions, feelings all are connected to your memory. ಒಂದು ವೇಳೆ ಆ ಮೆಮೊರೀಸ್ ನನ್ನಿಂದ ಹೊರಗಡೆ ಇದ್ದರೆ, ನಾನು ಸಪ್ರೇಟ್ ಆಗಿದ್ದರೆ ನಾನು ಏನಾದರೂ ಮಾಡ್ಬೋದಾಗಿತ್ತು. ಬಟ್ ಮೆಮೊರೀಸೇ ನಾನಾಗಿದ್ದಾಗ ಏನು ಮಾಡೋಕ್ಕಾಗತ್ತೆ? ನಿಮ್ಮಿಂದ ನೀವೇ ದೂರ ಹೋಗೋದಕ್ಕಾಗಲ್ಲ, because ನೀವೇ ಮೆಮೊರಿ. ಇದನ್ನು ನೀವು ಡೀಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವೇನು ನೆಗೆಟಿವ್ ಥಾಟ್ಸು, ನೆಗೆಟಿವಿಟಿನ ಮರಿಬೇಕು ಅಂತಿದ್ದೀರಾ, ಈ ಕ್ಷಣನೇ ಅದು come to an end. To fight with your memories, ಯಾರ ಜೊತೆ ಫೈಟ್ ಮಾಡ್ತೀರಾ? ಫೈಟ್ ಮಾಡೋಕ್ಕೆ ಇಬ್ಬರು ಇರಬೇಕಲ್ವಾ? ಆದರೆ ಇಲ್ಲಿ ಒಬ್ಬರೇ ಇದ್ದಾಗ ಹೇಗೆ ಹೋರಾಡೋದು? If memories ನನ್ನಿಂದ ಬೇರೆ ಇದ್ದಿದ್ರೆ ನಾನು ಏನಾದರೂ ಮಾಡ್ಬೋದಾಯಿತು. ಬಟ್ ನಾನೇ ಮೆಮೊರಿ ಆಗಿದ್ದಾಗ ನನಗೆ ನಾನೇ ಏನು ಮಾಡ್ಕೊಳಕ್ಕಾಗತ್ತೆ? ಈಗ ನೀರಿಗೆ ನೀರೇ ಹೊಡೆಯೋದಕ್ಕೆ ಆಗತ್ತಾ? ಸೊ ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರೆ ಈ ಒಂದು ಎಫರ್ಟು, ಈ ಸ್ಟ್ರಗಲ್ ಏನಿದೆ, ನೆಗೆಟಿವ್ ಥಾಟ್ಸ್ನ ನಾನು ಮರಿಬೇಕು, ಆಚೆ ಹಾಕಬೇಕು ಅಂತ, ಅದು ಇವತ್ತಿಗೆ ನೀವು ಆ ಸ್ಟ್ರಗಲಿಂಗ್ನ ಬಿಟ್ಬಿಡ್ತೀರಾ. ಕೆಟ್ಟ ಮೆಮೊರೀಸೇ ಆಗಲಿ, ಒಳ್ಳೆ ಮೆಮೊರೀಸೇ ಆಗಲಿ, ಅದು ಇದ್ರೂ ಅಷ್ಟೇ ಇಲ್ದಿದ್ರೂ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ನಾನೀಗ ಕಣ್ಣಿಂದ ಏನಾದರೂ ನೋಡ್ತೀನಿ, ಅದರಿಂದ ನನ್ನ ಕಣ್ಣಿಗೆ ಏನಾದರೂ ಎಫೆಕ್ಟ್ ಆಗುತ್ತಾ? ಇದೇ ಕಣ್ಣಿಂದ ನಾನು ಕೆಟ್ಟದ್ದನ್ನು ನೋಡ್ತೀನಿ, ಇದೇ ಕಣ್ಣಿಂದ ನಾನು ದೇವರನ್ನು ಕೂಡ ನೋಡ್ತೀನಿ. ಕೆಟ್ಟದ್ದನ್ನು ನೋಡಿದ ತಕ್ಷಣ ನನ್ನ ಕಣ್ಣು ಇಂಪ್ಯೂರ್ ಆಗ್ಬಿಡುತ್ತಾ? ಇಲ್ಲ ನಾನು ಮಂದಿರವನ್ನು ನೋಡಿದ ತಕ್ಷಣ ನನ್ನ ಕಣ್ಣು ಪ್ಯೂರ್ ಆಗ್ಬಿಡುತ್ತಾ? ಆಗಲ್ಲ ಅಲ್ವಾ? ಒಂದು ಚಿಕ್ಕ ಚಿಕ್ಕ ವಿಚಾರಗಳು ನಿಮ್ಗೆ ಅರ್ಥ ಆಗಬೇಕು. ಯಾಕಂದರೆ ಒಳಗಿನ ಪ್ರಪಂಚಕ್ಕೆ ಸೊಲ್ಯೂಷನ್ ಇರೋದು ಒಂದೇ, ಅದು ಅರ್ಥ ಮಾಡ್ಕೊಳ್ಳೋದು. ನಾವೇನು ಮಾಡ್ತೀವಿ, ಹೊರಗಿನ ಪ್ರಪಂಚದಲ್ಲಿ ಏನಾದರೂ ಮಾಡಬೇಕು ಅಂದರೆ ಆ್ಯಕ್ಷನ್ ತಗೋತೀವಿ. ನಾನು ಅದನ್ನು ಮಾಡಬೇಕು, ನಾನು ಇದನ್ನು ಮಾಡಬೇಕು, ಆ ಪ್ರಾಜೆಕ್ಟ್ ಮಾಡಬೇಕು, ನಾನು ಇಲ್ಲಿಗೆ ಹೋಗಬೇಕು, ಈ ಆಪ್ರೇಷನ್ ಮಾಡಬೇಕು, ನಾನು ಈ ಕೇಸ್ನ ಹ್ಯಾಂಡಲ್ ಮಾಡಬೇಕು. ಬಟ್ ನಮ್ಮೊಳಗಿನ ಪ್ರಪಂಚ ಏನಿದೆ ಅದಕ್ಕೆ ನಾವು ಏನು ಮಾಡಬೇಕು, ಅರ್ಥ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಭೂತ ಇದೆ ಅನ್ನೋದು ಅದು ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೂ ನಾವು ಹೋಗಲ್ಲ. ಯಾಕೆಂದರೆ ಚಿಕ್ಕ ಹುಡುಗರಿಂದ ನಾವು ಕತೆ ಕೇಳಿದ್ದೀವಿ, ಬೆಳೆದ ಮೇಲೆ ನಾವು ಮೂವೀಸ್ನ ನೋಡ್ಕೊಂಡು ಬಂದಿದ್ದೀವಿ, ಭೂತ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ. ಯಾರು ನಂಬ್ತಾರೆ ಅವ್ರಿಗದು ಕಾಣಿಸ್ಲೂಬಹುದು, ಹಾಗೆ ಅವ್ರ ಒಳಗಡೆ ಅದು ಪ್ರವೇಶನೂ ಮಾಡ್ಬೋದು. ಅದರಿಂದ ಆಚೆ ಬರೋದಕ್ಕೆ ಮತ್ತೆ ಅವರು ದೇವರು ಪೂಜೆ ಪುನಸ್ಕಾರ ಅದನ್ನೆಲ್ಲ ಮಾಡ್ಕೊಳ್ತಾರೆ. ಬಟ್ ಭೂತನೇ ಇಲ್ಲ ಅಂತ ಯಾರು ಹೇಳ್ತಾರೆ ಅವನಿಗೆ ಅದು ಇದ್ರೇನು ಇಲ್ಲಿದ್ರೇನು ಅವನು ಏನೂ ಮಾಡೋಕ್ಕೋಗಲ್ಲ, ಸುಮ್ಮನೆ ಇದ್ಬಿಡ್ತಾನೆ. ಸೊ ಮಾಡೋದಕ್ಕೂ ಅರ್ಥ ಮಾಡ್ಕೊಳ್ಳೋದಕ್ಕೂ ಇದೇ ವ್ಯತ್ಯಾಸ. ಸೊ ನಿಮ್ಮ ನೆಗೆಟಿವ್ ಥಾಟ್ಸ್ಗೆ ಏನು ಮಾಡೋದಕ್ಕೆ ಹೋಗಬೇಡಿ, ಜಸ್ಟ್ ಹೇಗಿದೆಯೋ ಹಾಗೆ ಅದನ್ನು ಹೋಗೋಕೆ ಬಿಟ್ಬಿಡಿ.
ಕಣ್ಣಿನ ಕೆಲಸ ಏನು? ಕೆಟ್ಟದ್ದನ್ನು ಒಳ್ಳೆಯದನ್ನು ಎರಡನ್ನೂ ತೋರಿಸೋದು. ಅದರಿಂದ ಕಣ್ಣಿಗೆ ಏನು ಡಿಫ್ರೆನ್ಸ್ ಆಗಲ್ಲ. ಬ್ರೈನ್ ಕೆಲಸ ಏನು? ಅದರೊಳಗೆ ಏನು ಸ್ಟೋರ್ ಆಗಿದೆಯೋ ಅದನ್ನು ತೋರಿಸೋದು. ಏನೇ ಕಂಡ್ರು ಬ್ರೈನಿಗೆ ಏನು ಡಿಫ್ರೆನ್ಸ್ ಆಗಲ್ಲ. ಸೊ ಭಯ ಯಾಕೆ ಪಡ್ತಾ ಇದ್ದೀರಾ? ಸೊ ಕಣ್ಣಿಂದ ಏನೇ ನೋಡಿದ್ರು ಕಣ್ಣಿಗೆ ಹೇಗೆ ವ್ಯತ್ಯಾಸ ಆಗಲ್ವೋ ಹಾಗೇನೆ ಬ್ರೈನಿಗೆ ಏನೇ ಮೆಮೊರಿ ಸ್ಟೋರ್ ಆಗಿ ಮತ್ತೆ ಮತ್ತೆ ಅದು ನೆನಪಾಗ್ತಾ ಇದ್ರೆ ಬ್ರೈನಿಗೆ ಏನೂ ಡಿಫ್ರೆನ್ಸ್ ಆಗಲ್ಲ. Because ಅದರ ಕೆಲಸನೇ ಅದು ರಿಪೀಟ್ ಮಾಡೋದು. ಫಾರ್ ಎಕ್ಸಾಂಪಲ್, ಈಗ ನೀವು ಏನೋ ನೋಡಿದ್ರಿ, ಅದು ನಿಮ್ಮ ಬ್ರೈನಲ್ಲಿ ಸ್ಟೋರ್ ಆಗಲಿಲ್ಲ ಅಂದರೆ ನಿಮ್ಮ ಬ್ರೈನು ಸರಿಯಾಗಿಲ್ಲ, ಅದೇನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಆದರೆ ಅದು ಸ್ಟೋರ್ ಆಗಿದ್ರೆ ನಿಮ್ಮ ಬ್ರೈನ್ ಕರೆಕ್ಟ್ ಆಗಿದೆ, ನಿಮಗೆ ಯಾವುದೇ ಕಾಯಿಲೆ ಇಲ್ಲ ಅಂತ ಅರ್ಥ. ಸೊ ಈ ಎಲ್ಲ ಒಂದು ಕೆಟ್ಟ ಮತ್ತು ಒಳ್ಳೆ ಮೆಮೊರೀಸು, ನೆಗೆಟಿವ್ ಮೆಮೊರೀಸ್ ಅಂತ ಏನು ಹೇಳ್ತೀರಾ, ನಿಮ್ಮ ಬ್ರೈನಲ್ಲಿ ಪ್ಲೇ ಆಗ್ತಾ ಇದ್ರೆ ಅದು ನಿಮ್ಮ ಹೆಲ್ತಿ ಲಕ್ಷಣ. ಅಂದರೆ ನಿಮ್ಮ ಬ್ರೈನು ನಾರ್ಮಲ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ. ಅದಕ್ಕೆ ಮಾತ್ರೆಗಳನ್ನು ತಗೊಂಡು ಅಬ್ನಾರ್ಮಲ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಕೆಟ್ಟ ಮೆಮೊರೀಸು, ನೆಗೆಟಿವ್ ಥಾಟ್ಸು ಮರಿಬೇಕು ಅಂತ ನಾವೇನು ಮಾಡ್ತೀವಿ, ಡ್ರಗ್ಸು, ಡ್ರಿಂಕ್ಸು, ಮೆಡಿಸಿನ್ನು ತಗೊಳ್ಳೋದ್ರಿಂದ ಬ್ರೈನ್ ಹೆಲ್ತು ಹಾಳಾಗ್ತಾ ಬರುತ್ತೆ ಹೊರತು ಬೇರೆ ಏನೂ ಆಗಲ್ಲ. ಡ್ರಿಂಕ್ಸು ಮತ್ತು ಡ್ರಗ್ಸಿಂದ ಒಂಥರ ಮತ್ತಲ್ಲಿರೋದು ನಾರ್ಮಲ್ಲ, ಅಥವಾ ನಮ್ಮ ಬ್ರೈನ್ ಹೇಗಿದೆಯೋ ಹಾಗೆ ಅದನ್ನು ತಗೊಂಡು ಹೋಗೋದು ನಾರ್ಮಲ್ಲ? ನೀವೇ ಯೋಚನೆ ಮಾಡಬೇಕು. ಸೊ ಈ ನಾರ್ಮಲ್ ಆಗಿರೋದನ್ನು ನೀವು ಅಬ್ನಾರ್ಮಲ್ ಮಾಡೋದಕ್ಕೆ ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ತೀರಾ, ಅದನ್ನು ಇನ್ನೂ ಹಾಳು ಮಾಡ್ಕೊಳ್ತೀರಾ. ಸೊ ಈ ನಾರ್ಮಲ್ ಆಗಿರೋದನ್ನ ನೀವು ಅಬ್ನಾರ್ಮಲ್ ಅಂದ್ಕೊಂಡು ಅದಕ್ಕೆ ಹೇಗೆ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ತೀರಾ? ಅರ್ಥ ಮಾಡ್ಕೊಳ್ದೆ ಸರಿ ಮಾಡೋದಕ್ಕೆ ಹೇಗೆ ಹೋಗ್ತೀರಾ? ಅರೆ, ನನ್ನ ಪರಿಸ್ಥಿತಿ ನಿಮಗೇನು ಗೊತ್ತು ಈಗಂತ ಹೇಳ್ತಾ ಯಾರನ್ನ ನೀವು ಜಸ್ಟಿಫೈ ಮಾಡ್ತಾ ಇದ್ದೀರಾ? ಇಲ್ಲದೆ ಇರೋದನ್ನ ಜಸ್ಟಿಫೈ ಮಾಡೋದಕ್ಕೆ ಯಾಕೆ ಹೋಗ್ತಾ ಇದ್ದೀರಾ? ಇದು ನಿಮಗೆ ಡೀಪಾಗಿ ಅರ್ಥ ಆಗಬೇಕು. ಈ ಬಾಡಿನ ಒಂದು ಇನ್ಸ್ಟ್ರೂಮೆಂಟ್ ಥರ ನಾವು ಇಟ್ಕೋಬೇಕು. If there is a problem in our body, ನಾವೇನು ಮಾಡ್ತೀವಿ? ಪ್ರಾಪರ್ ಆ್ಯಕ್ಷನ್, ರಿಕ್ವೈರ್ಡ್ ಆ್ಯಕ್ಷನ್ ತೊಗೊಂಡು ಅದನ್ನು ಸರಿ ಮಾಡ್ಕೊತೀವಿ. ಹಾಗೆ ಬ್ರೈನಲ್ಲಿ ಏನೋ ಪ್ಲೇ ಆಗ್ತಾ ಇದೆ, ಅದರಲ್ಲಿ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ಆಗ ಮಾತ್ರ ನಿಮ್ಮ ಬ್ರೈನು ಹೆಲ್ತಿ ಆಗಿದೆ ಅಂತ ಅರ್ಥ. ಬ್ರೈನು ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಥರ, ಅದರಲ್ಲಿ ಹೈಯೆಸ್ಟ್ ನೋಟು ಇದೆ, ಲೋಯೆಸ್ಟ್ ನೋಟು ಇದೆ. ನಾವೀಗ ಒಳ್ಳೆ ಮ್ಯೂಸಿಷಿಯನ್ ಅಂತ ಯಾರಿಗೆ ಹೇಳ್ತೀವಿ? ಪೂರ್ತಿಯಾಗಿ ಎಲ್ಲ ನೋಟ್ಸನ್ನು ಅರ್ಥ ಮಾಡಿಕೊಂಡು ಎಲ್ಲ ರಾಗಗಳಲ್ಲಿ ಮಾಸ್ಟರ್ ಆಗಿರ್ತಾನಲ್ಲ ಅವ್ರಿಗೆ ತಾನೇ ನಾವು ಹೇಳ್ತೀವಿ. ಇಲ್ಲ ಯಾವುದೇ ಒಂದೇ ಒಂದು ನೋಟ್ಸನ್ನು ತಿಳ್ಕೊಂಡು, ಇಲ್ಲ ಯಾವುದೇ ಒಂದೇ ಒಂದು ರಾಗನ ತಿಳ್ಕೊಂಡಿರೋ ನಾವು ಒಳ್ಳೆ ಮ್ಯೂಸಿಷಿಯನ್ ಅಂತ ಹೇಳ್ತೀವಾ? ಇಲ್ಲ ಅಲ್ವಾ? ಸೊ ಬ್ರೈನ್ನ ನೀವು ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಲೋಯರ್ ನೋಟ್ ಅಂದರೆ ನೆಗೆಟಿವಿಟಿನೂ ಇರುತ್ತೆ, ನೆಗೆಟಿವ್ ಥಾಟ್ಸ್ ಇರುತ್ತೆ. ಹಾಗೆ ಹೈಯರ್ ನೋಟ್ ಅಂದರೆ ಪಾಸಿಟಿವ್ ಥಾಟ್ಸು, ಒಳ್ಳೆ ಥಾಟ್ಸ್ ಕೂಡ ಇರುತ್ತೆ. ಅದರಿಂದ ಬಾಡಿಯಲ್ಲಿ ಸೆನ್ಸೇಷನ್ ಆಗುತ್ತೆ, ಬಟ್ ಬಾಡಿಗೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇದೆ ಸ್ನೇಹಿತರೆ, don't worry. ನಿಮಗನ್ಸುತ್ತೆ ಅಷ್ಟೇ, ಅದರಿಂದ ನೆಗೆಟಿವ್ ಥಾಟ್ಸಿಂದ ನನ್ನ ಕೈಲಿ ಇರೋಕ್ಕಾಗಲ್ಲ, ನನ್ನ ಕೈಲಿ ಬದುಕೋಕ್ಕಾಗ್ತಾ ಇಲ್ಲ, ನನ್ನ ಜೀವನನೇ ಮುಗಿದೋಯ್ತು ಅಂತ. ಆದರೆ ಡೈವರ್ಸ್ ಆಗಿರೋ ಕಪಲ್ಲು ಇಬ್ಬರು ಕೆಲವು ವರ್ಷಗಳ ನಂತರ ಆರಾಮಾಗಿ ಜೀವಿಸ್ತಾರೆ, ಆರಾಮಾಗಿರ್ತಾರೆ ಅಲ್ವಾ? ಸೊ ನನ್ನ ಕೈಲಿ ನೆಗೆಟಿವ್ ಥಾಟ್ಸ್ನ ಸಹಿಸೋಕ್ಕಾಗ್ತಾ ಇಲ್ಲ, ನೆಗೆಟಿವಿಟಿ ತುಂಬ ಜಾಸ್ತಿ ಬರ್ತಿದೆ, ಆ ಹಳೆ ಮೆಮೊರೀಸ್ನ ನನಗೆ ಮರೆಯೋಕ್ಕಾಗ್ತಾ ಇಲ್ಲ, ನೆಗೆಟಿವಿಟಿನ ಮರೆಯೋಕೆ ಆಗ್ತಾಯಿಲ್ಲ, ಆ ನೋವನ್ನು ಮರೆಯೋಕ್ಕಾಗ್ತಿಲ್ಲ, ಆ ಪೇಯ್ನ್ ಮರೆಯೋಕ್ಕಾಗ್ತಿಲ್ಲ, ಅದನ್ನೆಲ್ಲ ನೀವು ಅಂದ್ಕೊಂಡಿದ್ರೆ ಹೋಗಿ ನೋಡ್ಕೊಂಬನ್ನಿ, ಪ್ರಪಂಚದಲ್ಲಿ ಏನೇನೆಲ್ಲ ಸಹಿಸ್ಕೊಳ್ತಾ ಇದ್ದಾರೆ ಜನ ಫಿಸಿಕಲ್ ಲೆವೆಲಲ್ಲಿ ಮತ್ತು ಮೆಂಟಲ್ ಲೆವೆಲಲ್ಲಿ ಅಂತ ಅವಾಗ ನಿಮಗೆ ಅರ್ಥ ಆಗುತ್ತೆ. ನಾವೇನು ಇಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಕೆಪಾಸಿಟಿಯನ್ನೇ ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ನಾವು ದುಃಖ ಪಡ್ತಾ ಇದ್ದೀವಿ. ಬೀಳೋದು ಏಳೋದು ಒಂಥರ ಮಜಾ ಇರುತ್ತೆ ಸ್ನೇಹಿತರ ಲೈಫಲ್ಲಿ. ನೀವೇನು ಮಾಡ್ತೀರಾ ಅಂದರೆ ನಿಮಗೆ ನೀವೇ ದುಃಖಿಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀರಾ, ನೋವನ್ನು ಅನುಭವಿಸ್ತಿದ್ದೀರಾ. ನಂತರ ಯಾವುದಾದ್ರೂ ಮೋಟಿವೇಶನಲ್ ವೀಡಿಯೋ ಈ ಥರ ನೋಡಿಬಿಟ್ಟು ನಾನು ಸ್ಟ್ರಾಂಗ್ ಅಂದ್ಕೊಳ್ತೀರಾ. ಇದೆಲ್ಲ ಒಂಥರ ಡ್ರಾಮಾ ಅನ್ಸುತ್ತೆ ನನಗೆ. ಯಾಕಂದರೆ ತುಂಬ ಜನ ನಾನು ನೋಡಿದ್ದೀನಿ, ಅಯ್ಯೋ ಇವತ್ತು ನನ್ನ ಮೂಡೇ ಸರಿ ಇಲ್ಲ ಅಂತಾರೆ, ನೆಕ್ಸ್ಟ್ ಇನ್ನೆಲ್ಲೋ ಹೋಗಿ ಯಾವುದೋ ಸಿನಿಮಾ ಥಿಯೇಟ್ರಲ್ಲಿ ಮಾಲಲ್ಲಿ ಕೂತಿರ್ತಾರೆ. ಇದೊಂಥರ ಹೇಗೆ ಅಂದರೆ ಬಾಯಾರದ ನಂತರ ನೀರು ಕುಡಿತೀವಲ್ಲ ಮಜಾ, ಆ ಥರ ಇದು. ಏನಾಗುತ್ತೆ ಅಂದರೆ ನಾವೇ ಇಮ್ಯಾಜಿನ್ ಮಾಡ್ಕೊಳ್ತೀವಿ, ಅರೆ ನನ್ನ ಲೈಫಲ್ಲಿ ಏನು ಉಳ್ದಿಲ್ಲ, ಎಲ್ಲ ಮುಗ್ದೋಯ್ತು, ಬರೀ ನೆಗೆಟಿವಿಟಿನೇ ಯೋಚನೆ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಮೂಮೆಂಟಲ್ಲೇ ನಡಿಯಪ್ಪ ಎಲ್ಲಿಗಾದ್ರೂ ಟ್ರಿಪ್ ಹೋಗೋಣ ಅಂತ ಅಂತೀವಿ. ಯಾರು ತುಂಬ ದುಃಖ ಪಡ್ತಾ ಇರ್ತಾರೆ ಅವರು ನೆಕ್ಸ್ಟ್ ಮೂಮೆಂಟನ್ನೇ ಅಷ್ಟೇ ಒಂದು ಹ್ಯಾಪಿಯಾಗಿ ಫೀಲ್ ಮಾಡೋವಂಥ ಸಿಚುಯೇಷನ್ಸು ಬರುತ್ತೆ. ಲೈಫಲ್ಲಿ ದುಃಖನೇ ಇಲ್ಲ ಅಂದರೆ, ನೆಗೆಟಿವಿಟಿನೇ ಇಲ್ಲ ಅಂದರೆ ಏನು ಲೈಫ್ ಅದು ಅಲ್ವಾ? ನಾವು ನೆಗೆಟಿವ್ ಥಾಟ್ಸನ್ನು ಎಷ್ಟು ಇಂಟೆನ್ಸಿಟಿಯಿಂದ ಆಚೆ ಹಾಕಬೇಕು ಅನ್ಕೋತೀವೋ ಹಾಗೆ ನಾವು ಪಾಸಿಟಿವ್ ಥಾಟ್ಸ್ನ ಆಚೆ ಹಾಕ್ತೀವ. ಹಾಕಿದ್ರೆ ಅವಾಗ ಜೀವನ ಏನಾಗುತ್ತೆ? ಬಂಡೆ ಥರ ಆಗಲ್ಲ ಅದು. ಸೊ ನೆಗೆಟಿವ್ ಥಾಟ್ಸ್ ಬಂದರೆ ಬರಲಿ, ಪೂರ್ತಿಯಾಗಿ ಬರೋಕೆ ಬಿಡಿ. ಅಳು ಬಂದರೆ ಚೆನ್ನಾಗಿ ಅತ್ತು ಬಿಡಿ, ಅದನ್ನು ಕಂಟ್ರೋಲ್ ಮಾಡಿಬಿಡಿ. ಹಾಗೆಯೇ ನೆಗೆಟಿವ್ ಥಾಟ್ಸನ್ನು ಎಂಜಾಯ್ ಮಾಡಿ, ಫೀಲಾಗಿ ಹ್ಯಾಪಿಯಾಗಿ ಫೀಲ್ ಮಾಡಿ ಅದನ್ನು. ಲೈಫ್ ಅಂದಮೇಲೆ ನೆಗೆಟಿವ್ ಥಾಟ್ಸು, ನೆಗೆಟಿವ್ ಮೆಮೊರೀಸು, ಫೇಲ್ಯೂರ್ಸು ಎಲ್ಲ ಇದ್ದೇ ಇರುತ್ತೆ. ಇದೇ ಜೀವನ ಬಂದೇ ಬರುತ್ತೆ, ಬೇಕೇ ಬೇಕು ಅಂತ ಅದನ್ನು ನಾವೇನು ಕರಿಯೋಕ್ಕೆ ಹೋಗಲ್ಲ. ನಾನು ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು, ನನಗೆ ದುಃಖ ಬರಬೇಕು, ನನಗೆ ಫೇಲ್ಯೂರ್ ಕಾಣಬೇಕು ಅಂತ ಯಾವ ಮನುಷ್ಯನೂ ಅದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಆದರೆ ಅದು ನ್ಯಾಚುರಲಾಗಿ ಬರುತ್ತೆ. ಹಾಗಾಗಿ ಅದು ನ್ಯಾಚುರಲ್ ಪ್ರೋಸೆಸ್. ಅದು ಬರಲಿ, ನೆಗೆಟಿವ್ ಥಾಟ್ಸ್ ಬಂತ ಬರಲಿ, ಅಳು ಬಂದರೆ ಚೆನ್ನಾಗಿ ಕುತ್ಕೊಂಡು ಹತ್ತು ಬಿಡಿ, ಅದರಿಂದ ನಿಮ್ಮ ಜೀವನ ಏನೂ ಹಾಳಾಗೋದಿಲ್ಲ. ಓಪನ್ ಆಗಿರಿ, ಬರೋದೆಲ್ಲ ಬರಲಿ, ನಾನು ನೋಡ್ಕೊಳ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ನ ಬೆಳೆಸ್ಕೊಳ್ಳಿ. ಬ್ರೈನ್ ಜೊತೆ ನೀವು ಆಟ ಆಡಬೇಕು ಸ್ನೇಹಿತರೆ. ಆಗ ನೋಡಿ ಲೈಫ್ ಒಂದು ಆಟದ ಥರ ಆಗ್ಬಿಡುತ್ತೆ ನಿಮಗೆ. ಬ್ರೈನಲ್ಲಿ ಯಾವುದೇ ಮೆಮೊರಿ ಬರಲಿ, ಬರೋದಕ್ಕೆ ಬಿಡಿ. ಟ್ರೈ ಮಾಡಿ ನೋಡಿ ನೀವು ಬೇಕಿದ್ರೆ ಒಂದು 10-15 ನಿಮಿಷ ಇದು ಕೆಟ್ಟ ಮೆಮೊರಿ ನಾನು 15 ನಿಮಿಷ ನಾನು ಹೋಲ್ಡ್ ಮಾಡ್ತೀನಿ ಅಂತ ಟೈಮ್ ಸೆಟ್ ಮಾಡಿಕೊಂಡು ಅದನ್ನು ಹೋಲ್ಡ್ ಮಾಡೋಕೆ ನೋಡಿ, ಅದು ಖಂಡಿತ ನಿಲ್ಲಲ್ಲ. ಯಾಕೆಂದರೆ ಯಾವ ಮೆಮೊರಿ ಆಗಲಿ ಇಲ್ಲಿ ನಿಲ್ಲಲ್ಲ, ಅದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾದರೆ ನಾನು ಮೆಡಿಟೇಷನ್ ಮಾಡಿದ್ರೆ ಹೋಗ್ಬಿಡುತ್ತಾ? ಖಂಡಿತ ಹೋಗಲ್ಲ. ಮೆಡಿಟೇಷನ್ ಮಾಡಿದ್ರೆ ನಿಮ್ಮ ಮನಸ್ಸು ಶಾಂತ ಆಗುತ್ತೆ, ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ನಿಮ್ಮ ಬ್ರೈನಿಗೆ ಎಷ್ಟೆಷ್ಟು ಪಾಸಿಟಿವಿಟಿನ ನೀವು ಕೊಡ್ತಾ ಹೋಗ್ತಿರೋ ನೆಗೆಟಿವಿಟಿ ಅದು ಡಿಲೀಟ್ ಆಗಲ್ಲ, ಅದು ಕಡಿಮೆ ಆಗ್ತಾ, ಎಕ್ಸಿಸ್ಟೆನ್ಸ್ ಅದರದ್ದು ಸ್ವಲ್ಪ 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 ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ಮೆಮೊರಿನೂ ನಾವು ಪರ್ಮನೆಂಟಾಗಿ ಡಿಲೀಟ್ ಮಾಡೋಕ್ಕಾಗಲ್ಲ ಬ್ರೈನಿಂದ. ಹಾಗಾಗಿ ಆ ಒಂದು ಎಕ್ಸಿಸ್ಟೆನ್ಸ್ನ ನಾವು ಡಿಲೀಟ್ ಮಾಡೋಕ್ಕಾಗಲ್ಲ, ಅದು ಇರಲಿ, ಬರ್ತಾ ಇರಲಿ, ಹೋಗ್ತಾ ಇರಲಿ. ಹಾಗಾಗಿ ಮೆಡಿಟೇಷನ್ ಮಾಡ್ತಾ ಇದ್ದರೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ, ಮನಸ್ಸು ಶಾಂತವಾಗಿರುತ್ತೆ. ನೆಗೆಟಿವಿಟಿಗೆ ನೀವು ಜಾಸ್ತಿ ಗಮನ ಕೊಡಲ್ಲ, ಅದು ಬಂದರೂ ಕೂಡ ನಿಮಗೆ ಭಯ ಅಥವಾ ಬೇರೆ ಏನು ಪ್ರಾಬ್ಲಮ್ಸು ಆಗಲ್ಲ. ಯಾವುದೇ ಮೆಮೊರೀಸ್ ಆಗಲಿ ಅದನ್ನು ನಾವು ಹಿಡಿದಿಟ್ಕೊಳ್ಳೋಕ್ಕಾಗೋದಿಲ್ಲ, ಅದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಪಾಸಿಟಿವ್ ಆದರೂ ಅಷ್ಟೇ, ನೆಗೆಟಿವ್ ಆದರೂ ಅಷ್ಟೇ. ಹಾಗಾಗಿ You are stronger than what you think. ನಿಮ್ಮ ಬಗ್ಗೆ ನೀವು ಸ್ಟ್ರಾಂಗ್ನೆಸ್ನ ಬೆಳೆಸ್ಕೊಳ್ಳಿ. ನಾನು ವೀಕ್ ಆಗಿದ್ದೀನಿ, ನಾನು ನೆಗೆಟಿವ್ ಆಗಿದ್ದೀನಿ ಅಂತ ಯಾವತ್ತೂ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಏನೇ ಬರಲಿ, ಅದು ಪಾಸಿಟಿವ್ ಬರಲಿ ನೆಗೆಟಿವ್ ಬರಲಿ, ಸಮನಾಗಿ ನೋಡಿ. ನಗು ಬಂದಾಗ ನಕ್ಬಿಡಿ, ಅಳು ಬಂದಾಗ ಅತ್ಬಿಡಿ. ಆದರೆ ಮನಸ್ಥೈರ್ಯನ ಮಾತ್ರ ಯಾವ ಕಾರಣಕ್ಕೂ ಕಳ್ಕೊಬೇಡಿ. ನಿಮ್ಮ ಮನಸ್ಥೈರ್ಯ ಎಷ್ಟು ನೀವು ಜಾಸ್ತಿ ಇಟ್ಕೊಳ್ತೀರೋ ಆಗ ನಿಮ್ಮ ಲೈಫು ಅದೇ ಥರ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೆಗೆಟಿವ್ ಥಾಟ್ಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕೆ ಹೋಗ್ಬೇಡಿ, ಪಾಸಿಟಿವ್ ಥಾಟ್ಸ್ನ ಬೆಳೆಸ್ಕೊಂಡು ಹೋಗಿ. ಹಾಗೆಯೇ ನೆಗೆಟಿವ್ ಥಾಟ್ಸ್ನ ನಾನು ಡಿಲೀಟ್ ಮಾಡ್ಬಿಡ್ತೀನಿ, ಹೊರಗಡೆ ಹಾಕ್ಬಿಡ್ತೀನಿ ಅಂದರೆ ಅದು ಖಂಡಿತ ಆಗಲ್ಲ. ಅದಿರಲಿ, ಅದನ್ನು ಕಡಿಮೆ ಮಾಡ್ತಾ ಹೋಗಿ ಅಷ್ಟೇ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.